ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಕೆ ಪಿ ಎಸ್ ಸಿ ವತಿಯಿಂದ ಕಾಲ್ಫಾರ್ಮ್ ಆಗಿರುವಂಥ ಬಿ ಸಿ ಎಮ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕಾ ಅಧಿಕಾರಿಗಳ ಒಂದು ಅಧಿಸೂಚನೆ, ಪಠ್ಯಕ್ರಮ ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀವಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗಾಗಲೇ ಒಂದು ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಕೆ ಪಿ ಎಸ್ ಸಿ ವತಿಯಿಂದ ಕರೆದಿರುವಂಥ ಒಂದು ಈ B C M B C M taluka ಅಧಿಕಾರಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭಿಸಿದ್ದೇವೆ. ಈ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸು ಒಟ್ಟು ಫೀಸ್ ಬಂದುಬಿಟ್ಟು ಎರಡು ಸಾವಿರ ರೂಪಾಯಿ ಮತ್ತು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ ಇರುವಂಥ ಈ ಹದಿನೈದು ಚಾಪ್ಟರ್ಗಳನ್ನು, ಹದಿನೈದು ಒಂದು ಅಧ್ಯಾಯಗಳನ್ನು ಒಟ್ಟು ಹದಿನೈದು ವಿಡಿಯೋ ವಿಡಿಯೋಗಳಲ್ಲಿ ನಿಮಗೆ ಮುಗಿಸ್ಕೊಡ್ತೀವಿ. ಇದು ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ. ನೀವು ಜಾಯಿನ್ ಆಗದೇ ಇದ್ದರೂ ಸಹಿತ ರೆಕಾರ್ಡೆಡ್ ಆನ್ಲೈನ್ ಕ್ಲಾಸನ್ನು ನೀವು ಕೇಳ್ಬೋದು. ಮತ್ತು ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ ಕೊಡ್ತೀವಿ, ಉಚಿತ ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ ಮತ್ತು ಪರೀಕ್ಷಾ ಸಂಬಂಧಿ ಒಂದು ಮೆಂಟರ್ಶಿಪ್ ಇರುತ್ತೆ. ಏನೇ ಡೌಟ್ ಇದ್ದರೂ ಸಹಿತ ನೀವು ಕ್ಲಾಸಲ್ಲಿ ಕೇಳ್ಬೋದು. ಇದರ ಒಂದು ಫೀಸ್ ಬಂದುಬಿಟ್ಟು ಎರಡು ಸಾವಿರ ರೂಪಾಯಿ ಇರುವಂಥದ್ದು. ಆ ಎರಡು ಸಾವಿರ ರೂಪಾಯಿನ ನೀವು ಪೇ ಮಾಡಿ ಒಂದು ಈ ಒಂದು ಕ್ಲಾಸ್ಗಳನ್ನು ಕೇಳ್ಬೋದು. ಈಗಾಗಲೇ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿರುವಂಥದ್ದು. ಈ ಒಂದು ವಿಡಿಯೋ ನಿಮಗೆ ಟೀಚ್ಮೆಂಟ್ ಆ್ಯಪಲ್ಲಿ ಲೈವ್ ಕ್ಲಾಸ್ ಇರುತ್ತೆ ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ನಿಮಗೆ ಆರು ತಿಂಗಳವರೆಗೆ ಅವೈಲೇಬಲ್ ಇರುತ್ತೆ. ನೀವು ಎಷ್ಟು ಬೇಕಾದರೂ ಸಹಿತ ಒಂದು ಕ್ಲಾಸ್ಗಳನ್ನು ಇನ್ನೊಮ್ಮೆ ವಾಚ್ ಮಾಡ್ಬೋದು. ಮತ್ತು ಉಚಿತ P D F notes class ತೆಗೆದುಕೊಳ್ಳಿಕ್ಕೆ ಏನು ನಾವು ಉಚಿತ ನೋಟ್ಸನ್ನು ರೆಡಿ ಮಾಡಿರ್ತೀವಿ, ಅದನ್ನು ಸಹಿತ ಕಳಿಸ್ತೀವಿ, ಆನ್ಲೈನ್ ಟೆಸ್ಟ್ ಕೊಡ್ತೀವಿ ಮತ್ತು ಮೆಂಟರ್ಶಿಪ್ ಇರುತ್ತೆ. ನೋಡಿ, ಚಾಪ್ಟರ್ ವೈಸ್ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಫ್ರೀ ಚಾಪ್ಟರ್ ವೈಸ್ ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ ಮತ್ತು ರೆಕಾರ್ಡಿಂಗ್ ಕ್ಲಾಸಸ್ ನಿಮಗೆ ಯಾವಾಗಲೂ ಅವೈಲೇಬಲ್ ಇರುವಂಥದ್ದು. ಇನ್ನು ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಒಟ್ಟು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದರೆ, ಉಳಿಕೆ ವೃಂದ ಮೂಲ ಅಂದರೆ ಆರ್ ಪಿ ಸಿ ಅಂತ ಏನು ಕರಿತೀವಿ, ನಾನ್ ಹೈದರಾಬಾದ್ ನಾನ್ ಹೈದರಾಬಾದ್ಗೆ ಸಂಬಂಧಪಟ್ಟಂತೆ ಒಟ್ಟು ನಾನ್ ಎಚ್ ಕೆ ಅಂತ ಏನು ನಾವು ಕರಿತೀವಲ್ಲ, non H K non H K ಇಪ್ಪತ್ತೊಂದು ಹುದ್ದೆಗಳಿದ್ದರೆ, ಹೈದರಾಬಾದ್ ಕರ್ನಾಟಕದ ಆರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ಹುದ್ದೆಗಳಿಗೆ ಒಂದು ಅಧಿಸೂಚನೆಯನ್ನು ಮಾಡಿರುವಂಥದ್ದು. ಈಗಾಗಲೇ ಅಧಿಸೂಚನೆ ಮಾಡಿ ಹದಿನೈದು ದಿನಕ್ಕಿಂತ ಜಾಸ್ತಿ ಆಯಿತು, ಇನ್ನೂ ಅಪ್ಲಿಕೇಶನ್ ಪ್ರಾರಂಭ ಆಗಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಅಪ್ಲಿಕೇಶನ್ ಪ್ರಾರಂಭ ಆಗುತ್ತೆ ಮತ್ತು ನೀವು ಸ್ಟಡಿಯನ್ನು ಮಾಡಬೇಕು. ನೋಡಿ, ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುವಂಥ ಒಂದು ದಿನಾಂಕ, ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಪ್ರಾರಂಭವಾಗುವಂಥ ಒಂದು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾಲ್ಕು ಐದು, ಅಂದರೆ ಒಂದು ತಿಂಗಳವರೆಗೂ ಇನ್ನೂ ಹತ್ತು ದಿನಗಳ ನಂತರ ಒಂದು ಅರ್ಜಿ ಸಲ್ಲಿಕೆ ಕೆ ಪಿ ಎಸ್ ಸಿ ವೆಬ್ಸೈಟ್ನಲ್ಲಿ ಪ್ರಾರಂಭವಾಗುವಂಥದ್ದು. ಅಲ್ಲಿ ನೀವು ಪ್ರೊಫೈಲನ್ನು ರೆಡಿ ಮಾಡಿಕೊಂಡು ಆನ್ಲೈನ್ ಅಪ್ಲಿಕೇಶನ್ನ ಹಾಕ್ಬೋದು. ಒಟ್ಟು ಒಂದು ತಿಂಗಳ ಅವಧಿ ಇರುತ್ತೆ, ಹದಿನೈದು ನಾಲ್ಕರಿಂದ ಹದಿನಾಲ್ಕು ಐದರವರೆಗೂ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ನೋಡಿ, ಎಷ್ಟು ಪತ್ರಿಕೆಗಳಿಗೆ ನೀವು ಅಟೆಂಡ್ ಮಾಡಬೇಕು ಅಂದರೆ ಒಟ್ಟು ಮೂರು ಮೂರು ಪತ್ರಿಕೆ ಅಟೆಂಡ್ ಮಾಡಬೇಕು. ನೂರ ಐವತ್ತು ಅಂಕಗಳ ಒಂದು ಕಡ್ಡಾಯ ಕನ್ನಡ ಭಾಷಾ ಪತ್ರಿಕೆ, ಇದನ್ನು ಒಂದು ನೇಮಕಾತಿಗೆ ಪರಿಗಣಿಸಲ್ಲ. ನೀವಿಲ್ಲಿ ನೂರ ಐವತ್ತು ಅಂಕಗಳಿಗೆ ರಿಟರ್ನ್ ಎಕ್ಸಾಮ್ ಇರುತ್ತೆ. ಐವತ್ತು ಅಂಕ ಅಂತ ತಿಳ್ಕೊಂಡ್ರೆ ಎಲಿಜಿಬಲು. ಇದು ಎಲಿಜಿಬಲ್ ಆದ ನಂತರ ಜಿ ಕೆ ಪೇಪರು ಮತ್ತು ನಿರ್ದಿಷ್ಟ ಪತ್ರಿಕೆಯನ್ನು ಒಂದು ಇವ್ಯಾಲ್ಯೂಯೇಷನ್ ಮಾಡುವಂಥದ್ದು. ನೋಡಿ, ಸಾಮಾನ್ಯ ಜ್ಞಾನ ನೂರು ಅಂಕಗಳಿಗೆ ಇರುವಂಥದ್ದು, ಇದಕ್ಕೆ ಮುನ್ನೂರು ಮಾರ್ಕ್ಸನ್ನು ಗೊತ್ತುಪಡಿಸಿರುವಂಥದ್ದು. ನೂರು ಅಂಕ, ನೂರು ಅಂಕ, ನೂರು ಪ್ರಶ್ನೆಗಳು ಮುನ್ನೂರು ಅಂಕ, ನಿರ್ದಿಷ್ಟ ಪತ್ರಿಕೆಗಳು ನೂರು ಪ್ರಶ್ನೆಗಳು ಮುನ್ನೂರು ಅಂಕ. ಈ ಆರುನೂರು ಮಾರ್ಕ್ಸನ್ನು ಮಾತ್ರ ನೇಮಕಾತಿಗೆ ಪರಿಗಣಿಸುವಂಥದ್ದು. ಕಡ್ಡಾಯ ಕನ್ನಡ ಅದು ಯಾರೆಲ್ಲ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆಯನ್ನು ಕಲ್ತಿರಲ್ಲ ಟೆಂತಲ್ಲಿ, ಹತ್ತನೇ ತರಗತಿಯಲ್ಲಿ, ಅವರಿಗೆ ಮಾತ್ರ ಕಡ್ಡಾಯ ಕನ್ನಡ ಇರುವಂಥದ್ದು. ಐವತ್ತು ಅಂಕಗಳನ್ನ ತೆಗೆದುಕೊಳ್ಬೇಕು ಅಂತ ಮುಂಚೆ ರೂಲ್ಸ್ ಇತ್ತು. ಈಗ ಪ್ರತಿಯೊಬ್ಬರು ಅಟೆಂಡ್ ಮಾಡಬೇಕು. ಈ ಮುಂದಿನ ಹಿಂದಿನ ನೇಮಕಾತಿಗಳಲ್ಲಿ ಏನಾದರೂ ನೀವು ಬರೆದಿದ್ದರೆ ಕಡ್ಡಾಯ ಕನ್ನಡ ಈಗ ಬರೆಯುವಂಥ ಅವಶ್ಯಕತೆ ಇಲ್ಲ. ಇನ್ನು ಪರೀಕ್ಷಾ ದಿನಾಂಕ, ಈಗಾಗಲೇ ಕಾಲ್ಫಾರ್ಮ್ ಡೇಟ್ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಡೇಟ್ ಬಿಟ್ಟಿದ್ದಾರೆ. ಪರೀಕ್ಷಾ ದಿನಾಂಕವು ಸಹಿತ ಗೊತ್ತುಪಡಿಸಿರುವಂಥದ್ದು. ಅದು ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸಾಮಾನ್ಯ ಜ್ಞಾನ ಈ ಎರಡಕ್ಕೂ ಡೇಟನ್ನು ಇಪ್ಪತ್ತೈದು ಆಗಸ್ಟ್ಗೆ ನಿಗದಿಪಡಿಸಿರುವಂಥದ್ದು. ಆದರೆ ನಿರ್ದಿಷ್ಟ ಪತ್ರಿಕೆಗೆ ಇನ್ನೂ ಸಹಿತ ಏನು ಮಾಡಿಲ್ಲ ಅಂದರೆ ಡೇಟನ್ನು ಗೊತ್ತುಪಡಿಸಿಲ್ಲ. ಒಂದು ಈ ಎಕ್ಸಾಮ್ ಮುಗಿದು ಸಾಮಾನ್ಯ ಜ್ಞಾನ ಕನ್ನಡ ಭಾಷಾ ಪರೀಕ್ಷೆ ಮುಗಿದ ಒಂದು ಹದಿನೈದು ದಿನಗಳಲ್ಲಿ ಸ್ಪೆಸಿಫಿಕ್ ಪೇಪರು ಸಹಿತ ಎಕ್ಸಾಮನ್ನು ಇಡುವಂಥದ್ದು, ಎಕ್ಸಾಮನ್ನು ಇಡ್ತಾರೆ. ಅದಕ್ಕೆ ಈಗಲಿಂದ ನೀವು ತಯಾರಿನ ಮಾಡಬೇಕು. ಇನ್ನು ಅರ್ಹತೆಗೆ ತೆಗೆದುಕೊಳ್ಬೇಕಾದಂಥ ಕಡ್ಡಾಯ ಅಂಕಗಳು ಮುಂಚೆ ಇರಲಿಲ್ಲ ಇದು, ಈಗ ಅದನ್ನು ಕಡ್ಡಾಯ ಮಾಡಿರುವಂಥದ್ದು. ನೀವು ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕು, ಅಂದಾಗ ಮಾತ್ರ ನಿಮ್ಮನ್ನು ನೇಮಕಾತಿಗೆ ಪರಿಗಣಿಸುವಂಥ. ಅಂದ್ರೆ ನೀವು ಆರುನೂರ ಆರುನೂರು ಅಂಕಗಳಿಗೆ ಪರೀಕ್ಷೆಯನ್ನು ಬರಿತೀರಾ. ಈ ಆರುನೂರು ಅಂಕಗಳಿಗೆ ಅಂತಂದ್ರೆ ಆರುನೂರು ಅಂಕಗಳಿಗೆ ಏನು ಬರೀತಿಲ್ಲ, ಇದರ ಮೂವತ್ತೈದು ಪ್ರತಿಶತ ಅಂತಂದರೆ ಎರಡು ನೂರ ಹತ್ತು ಅಂಕಗಳು, ಎರಡೂ ಪೇಪರ್ ಸೇರಿ ನೀವು ಎರಡು ನೂರ ಹತ್ತು ಅಂಕಗಳನ್ನ ಗಳಿಸಲೇಬೇಕು. ಇದಕ್ಕಿಂತ ಜಾಸ್ತಿ ತೊಗೋಬೇಕು ನೀವು ಸೆಲೆಕ್ಷನ್ ಆಗಬೇಕಾದ್ರೆ. ಆದರೆ ಇದು ಕನಿಷ್ಠ ಇಷ್ಟು ಗಳಿಸಲೇಬೇಕು ಅಂದಂತೆ.
ಇನ್ನು ಪಠ್ಯಕ್ರಮಕ್ಕೆ ಬಂದಂತೆ ಇದು ಬಿ ಸಿ ಎಮ್ ತಾಲೂಕಾಧಿಕಾರಿ ಸೆಕೆಂಡ್ ಪೇಪರ್, ಸ್ಪೆಸಿಫಿಕ್ ಪೇಪರ್, ನಿರ್ದಿಷ್ಟ ಪತ್ರಿಕೆ ಅಂತ ಏನು ನಾವು ಕರಿತೀವಲ್ಲ, ಆ ಒಂದು ಸ್ಪೆಸಿಫಿಕ್ ಪೇಪರ್ಗೆ ಸಂಬಂಧಪಟ್ಟಂತೆ ಒಂದು ಪಠ್ಯಕ್ರಮವನ್ನು ಕೊಟ್ಟಿರುವಂಥದ್ದು. ಆ ಒಂದು ಸ್ಪೆಸಿಫಿಕ್ ಪೇಪರ್ದು ಪಠ್ಯಕ್ರಮ ಸಪ್ರೇಟಾಗಿರುವಂಥದ್ದು. ಅದರಲ್ಲಿ ಮೊದಲನೇ ಒಂದು ಅಧ್ಯಾಯ ಬಂದುಬಿಟ್ಟು ಭಾರತದಲ್ಲಿ ಒಂದು ಮೀಸಲಾತಿ ವಿಧಾನ, ಆಮೇಲೆ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ, ಕರ್ನಾಟಕದಲ್ಲಿ ಮೀಸಲಾತಿ ವಿಧಾನ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಯಾವ ರೀತಿ ಒಂದು ಮೀಸಲಾತಿಯನ್ನು ಒದಗಿಸಿರುವಂಥದ್ದು, caste wise S C S T category one two A two B ಎಷ್ಟೆಲ್ಲ ಒಂದು ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ಇನ್ನು Karnataka S C S T ಮತ್ತು ಒ ಬಿ ಸಿ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತು, ಆಮೇಲೆ ಆರ್ಥಿಕ ಮತ್ತು ದುರ್ಬಲ ವರ್ಗಕ್ಕಾಗಿ E W S E W S ಇದು ಮೀಸಲಾತಿ ವಿಧಾನ, ಇದು ಯಾವ ರೀತಿ ಐತಿ, ಇದನ್ನು ಇತ್ತೀಚೆಗೆ ಜಾರಿ ತಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅಂದರೆ ಯಾವ two A two B three A three B ಅಲ್ಲಿ ಮೀಸಲಾತಿ ದೊರೆಯದೇ ಇರುವಂಥ ಒಂದು ವರ್ಗಗಳಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಇ ಡಬ್ಲ್ಯೂ ಎಸ್ ಅನ್ನು ಹತ್ತು ಪ್ರತಿಶತ ನಿಗದಿಪಡಿಸಿರುವಂಥದ್ದು. ಅದರ ಬಗ್ಗೆ ಪ್ರಶ್ನೆ ಕೇಳ್ಬೋದು, ಅದನ್ನು ಸಿಲೆಬಸ್ಸಲ್ಲಿ ಇಟ್ಟಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು, ಅದರ ಕಾರ್ಯಗಳು ಮತ್ತು ಅಧಿಕಾರಗಳು. Karnataka S C S T ಮತ್ತು ಇತರೆ ಒ ಬಿ ಸಿ ನೇಮಕಾತಿಗಳ ಮೀಸಲಾತಿ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತು ಮತ್ತು ನಿಯಮಗಳು ಹತ್ತೊಂಬತ್ತು ನೂರ ತೊಂಬತ್ತೆರಡು. ಇನ್ನು ರಾಜ್ಯ ಮೀಸಲಾತಿಯ ಕೆನೆ ಪದರದ ಒಂದು ಪರಿಕಲ್ಪನೆ, ಇಲ್ಲಿ ಹಾರ್ಟಿಕಲ್ ಮತ್ತು ಹಾರಿಜೆಂಟಿಕಲ್, ವರ್ಟಿಕಲ್ ಮತ್ತು ಹಾರಿಜಾಂಟಿಕಲ್ ಪರಿಕಲ್ಪನೆ ಬರುವಂಥದ್ದು, ಅದನ್ನು ನೇಮಕಾತಿ ಬಿಂದುಗಳು ಅಂತಕೊಂಡು ಕರಿತೀವಿ. ರಾಜ್ಯದಲ್ಲಿ ಯಾವ ರೀತಿ ಐತಿ. ಆಮೇಲೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಸ್ಥಾಪಿಸಲಾಗಿರುವಂಥ ವಿವಿಧ ನಿಗಮಗಳು, ಅರಿವು ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿವಿಧ ವಿದ್ಯಾರ್ಥಿ ವೇತನ ಯೋಜನೆಗಳು, ಹಿಂದುಳಿದ ವರ್ಗಗಳ ಯುವಕರಿಗೆ ತರಬೇತಿ ಯೋಜನೆಗಳು, ಇನ್ನು ಹಿಂದುಳಿದ ವರ್ಗಗಳಿಗೆ ವಿವಿಧ ಅಭಿವೃದ್ಧಿ ಯೋಜನೆಗಳು, ಹಿಂದುಳಿದ ವರ್ಗಗಳ ಒಂದು ಹಾಸ್ಟೆಲ್ಗಳು. ಇದಿಷ್ಟು ಒಂದು ಹದಿನೈದು ಚಾಪ್ಟರ್ಗಳು ಇರುವಂಥದ್ದು. ಈ ಒಂದು ಹದಿನೈದು ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಂಪೂರ್ಣವಾದಂಥ ಒಂದು ಲೈವ್ ಕ್ಲಾಸ್ಗಳು ಹದಿನೈದು ಲೈವ್ ಕ್ಲಾಸ್ಗಳನ್ನು ಮಾಡಿಕೊಡ್ತೀವಿ ಮತ್ತು ಕಂಪ್ಲೀಟ್ ನೋಟ್ಸನ್ನು ಪ್ರೊವೈಡ್ ಮಾಡ್ತೀವಿ, ಆನ್ಲೈನ್ ಟೆಸ್ಟನ್ನು ಕೊಡ್ತೀವಿ. ಜಿ ಕೆಗೆ ಸಂಬಂಧಪಟ್ಟಂತೆಯೂ ನಿಮಗೆ ರೆಕಾರ್ಡೆಡ್ ಕ್ಲಾಸ್ಗಳು ಮಾತ್ರ ಬರುತ್ತೆ, ಲೈವ್ ಕ್ಲಾಸ್ ಇರಲ್ಲ. ಮತ್ತು ಆನ್ಲೈನ್ ಟೆಸ್ಟು ಕೂಡ ಕೊಡ್ತೀವಿ. ಈ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ನೀವೇನಾದರೂ ಜಾಯಿನ್ ಆಗಬೇಕಿದ್ದರೆ ಈ ಒಂದು ಸ್ಕ್ರೀನಲ್ಲಿ ಕಾಣ್ತಿರುವಂಥ nine three eight zero eight five double zero seven six ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ನೀವು ಲೈವ್ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಒಟ್ಟು ಪರೀಕ್ಷೆ ಮುಗಿಯೋದ್ರೊಳಗೆ ನಿಮಗೆ ಒಟ್ಟು ಹದಿನೈದು ಲೈವ್ ತರಗತಿಗಳು ನಿಮಗೆ ಬರುವಂಥದ್ದು, ಅವು ರೆಕಾರ್ಡೆಡು ಸಹಿತ ನಿಮಗೆ ದೊರೆಯುವಂಥದ್ದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.